Hi, hello friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಫಸ್ಟ್ ನಾನು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೈಟೆಲ್ಲ ಮಕ್ಕಳು ಆಟಾಡಿರ್ತಾರೆ, ಮಲಗೋವರೆಗೂ ಆಟ ಆಡ್ತಾನೆ ಇರ್ತಾರಲ್ವ, ಎಲ್ಲ ಹಾಗೆ ಇರುತ್ತೆ. ನೈಟ್ ಒಂದೊಂದ್ಸರಿ ಸುಸ್ತಾದರೆ ಹಾಗೆ ಬಿಟ್ಬಿಟ್ಟು ಮಲಗಿಬಿಡ್ತೀವಿ, ಲೇಟಾಗಿದ್ದರು ಆ ಥರ. ಬೆಳಗ್ಗೆ ಎದ್ದು ಎಲ್ಲ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನೈಟ್ ಪಾತ್ರೆ ತೊಳೆದಿದ್ದೆ, ಅವನ್ನೆಲ್ಲ ಜೋಡಿಸ್ಬಿಟ್ಟು ಇನ್ನು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಡೈಲಿ ನೈಟೇ ಕ್ಲೀನ್ ಮಾಡ್ಕೊತೀನಿ ಕಿಚನ್ನ. ನೈಟ್ ಲೇಟಾಗಿರೋದ್ರಿಂದ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ಇವತ್ತು ಬೆಳಗ್ಗೆ ಮಾಡ್ಕೊತಾ ಇದ್ದೀನಿ.
ಮತ್ತು TV stand, ಕಿಟಕಿ ಇದೆಲ್ಲ ನಾನು ಡೈಲಿ ಒರೆಸ್ಕೊತಾ ಇರ್ತೀನಿ. ಮಕ್ಳಿಗೆ ಏನೇನು ಕೈಗೆ ಸಿಗುತ್ತೋ ಅದೆಲ್ಲ ಧೂಳಿದ್ರೆ ಹಾಗೆ ಇಟ್ಬಿಟ್ಟು ಆಟ ಆಡ್ತಿರ್ತಾರೆ ಅಂತ ಡೆಟಾಲ್ ಹಾಕ್ಬಿಟ್ಟು ಡೈಲಿ ಒರೆಸ್ಕೊತೀನಿ. ಮತ್ತು ಮಾಪೆಲ್ಲ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಫಸ್ಟ್ ಪೂಜೆ ಸಾಮಾನೆಲ್ಲ ತೆಗ್ದಿಡ್ತಾ ಇದ್ದೀನಿ ಅವನ್ನ ಬೆಳಗೋದಕ್ಕೆ. ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡೋದಕ್ಕೆ ನಾನು ಪೀತಾಂಬರಿನೇ ಯೂಸ್ ಮಾಡ್ತೀನಿ. ಅದರಲ್ಲಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮೊದಲಿಂದನೂ ಅದೇ ಯೂಸ್ ಮಾಡೋದು. ಮತ್ತು ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನನಗೆ ಪೂಜೆ ಸಾಮಾನೆಲ್ಲ ಬೆಳಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ಒಂದು 2 ಅವರ್ಸ್ ಅಂತೂ ಬೇಕೇ ಬೇಕು ನೀಟಾಗಿ ಕ್ಲೀನ್ ಮಾಡಬೇಕು ಅಂದರೆ. ಅದರಲ್ಲೂ ಸೆಂಟ್ರ್ನಲ್ಲಿ ನನ್ನ ಮಕ್ಕಳು ಬರೋದು ಅದು ಇದು ಎಲ್ಲ ಎಳಿತಾನೆ ಇರ್ತಾರೆ. ಅವ್ರನ್ನ ಮೇಂಟೈನ್ ಮಾಡ್ಕೊಂಡು ಮಾಡೋಷ್ಟರಲ್ಲಿ ನಂಗೆ ಟೈಮ್ ಆಗೇ ಆಗುತ್ತೆ. ಪೂಜೆಗೆ ಮುಂಚೆ ಇಲ್ಲಿ ನಾನು ಪಾನಕಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಕರ್ಬೂಜ ಹಣ್ಣನ್ನು ಈ ಥರ ಪೀಸ್ ಮಾಡಿಕೊಂಡು ಪಾನಕದಲ್ಲಿ ಹಾಕ್ತೀನಿ. ಮಜ್ಜಿಗೆ, ಹೆಸರುಬೇಳೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ ಪೂಜೆಗೆ. ಶ್ರೀರಾಮನವಮಿಗೆ ಅಂದ್ರೇ ಮೇಯ್ನ್ ಪಾನಕ, ಕೋಸಂಬರಿ ಅಲ್ವಾ, ಅದಕ್ಕೆ ನಾನು ಫಸ್ಟ್ ಅದನ್ನು ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಪೂಜೆಗೆ ರೆಡಿ ಮಾಡೋಣ ಅಂತ ಇವನು ಫಸ್ಟ್ ರೆಡಿ ಮಾಡಿಟ್ಟಿದ್ದೀನಿ. ಅಲ್ಲಿ ಅದೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಹತ್ರಗೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಇಟ್ಬಿಟ್ಟು ಪ್ರಸಾದಕ್ಕೆ ಅಲಂಕಾರ ಮಾಡಿ ದೇವ್ರನ್ನೆಲ್ಲನ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಆಲ್ಮೋಸ್ಟ್ ಲೇಟ್ ಆಯಿತು, ಅದಕ್ಕೆ ನಾನು ಒಬ್ಬಳೇ ಪೂಜೆ ಮಾಡ್ತಾಯಿದ್ದೀನಿ. ಅವ್ರಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಮಕ್ಳಿಗೆಲ್ಲನೂ 3 ಜನಕ್ಕೂ ಮಾಡಿಸೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ. ಸಂಜೆಗೆ ಅವ್ರ ಹತ್ರ ಪೂಜೆ ಮಾಡಿಸಿದ್ರಾಯ್ತು ಅಂತ ಫಸ್ಟ್ ನಾನು ಪೂಜೆ ಮುಗಿಸ್ಬಿಟ್ಟೆ. ಇನ್ನು ಎಲ್ಲರೂ ಒಟ್ಟಿಗೆ ಮಾಡೋಣ ಅಂದ್ಕೊಂಡಿದ್ವಿ, ಬಟ್ ಲೇಟ್ ಆಯಿತು. ಮತ್ತು ಪೂಜೆ ಆದಮೇಲೆ ಎಲ್ರಿಗೂ ನಮ್ಮ ಬಿಲ್ಡಿಂಗಲ್ಲಿ ಎಲ್ರಿಗೂ ಕೊಡೋದಕ್ಕೆ ಪಾನಕ, ಹೆಸರು ಬೇಳೆ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ. ಮತ್ತು ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ವಿ ಟಿಫನ್ಗೆ, ಅದು ತಿಂದುಬಿಟ್ಟು ಇನ್ನು ಮಧ್ಯಾಹ್ನ ಒಂದು 3 o'clock 4 o'clock ಹಂಗೆ ಸ್ಟಾರ್ಟ್ ಮಾಡಿದೆ ಟೊಮೊಟೊ ಬಾತ್ ಮಾಡೋಣ ಅಂತ. ಆ್ಯಕ್ಚುಲಿ ನಾನು ಸ್ವೀಟ್ ಏನೂ ಮಾಡೋಕ್ಕೋಗಿಲ್ಲ. ನಾವು ಶ್ರೀರಾಮನವಮಿ ಆದ 2 ಡೇಸ್ಗೆ ನನ್ನ ಟ್ವಿನ್ ಮಕ್ಕಳ ಬರ್ತಡೇ ಇದೆ.
ಅದಕ್ಕಾಗಿ ಅವಾಗೆಲ್ಲ ಸ್ಪೆಷಲ್ ಮಾಡಬೇಕಲ್ವ ಅಂತ ಇವಾಗೇನು ಮಾಡೋಕ್ಕೆ ಹೋಗಲಿಲ್ಲ, ನಂಗೆ ಟೈಮು ಇರಲಿಲ್ಲ. ಮನೇಲೂ ಯಾರು ಬೇಡ ಅಂದರು. ಟೊಮೊಟೊ ಬಾತ್ ಸಿಂಪಲ್ಲಾಗಿ ಟೊಮೊಟೊ ಬಾತ್ ಮಾಡಿಕೊಂಡೆ. ಟೊಮೊಟೊ ಬಾತ್ ತುಂಬ ಇಷ್ಟಪಟ್ಟು ತಿಂತಾರೆ ನನ್ನ ಮಕ್ಕಳೆಲ್ಲನೂ. ಸೊ ಹಾಗಾಗಿ ಅದೊಂದು ಮಾಡ್ತಾಯಿದ್ದೀನಿ. ಮತ್ತು ನನ್ನ ಮಗಳು ನೋಡಿ ಸೆಂಟ್ರ್ನಲ್ಲಿ ಬಂದು ಒಂದು ವಿಸಿಟ್ ಕೊಟ್ಟು ಹೋಗ್ತಾ ಇರಬೇಕು ಮಮ್ಮಿ ಅಂತ ಹೇಳ್ಬಿಟ್ಟು. ಒಂದು ಕಡೆ ಟೊಮೊಟೊ ಬಾತ್ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಹಾಲು ಕಾಯಿಸ್ಕೊಡ್ತಾ ಇದ್ದೀನಿ. ಅವ್ರಿಗೆ ಲೇಟ್ ಆಯ್ತಲ್ವ, ಇನ್ನು ಹಾಲು ಕುಡಿಸಿದ್ರೆ ಸಂಜೆ ಬೇಗ ಪೂಜೆ ಮುಗಿಸ್ಕೊಂಡು ಊಟ ಬೇಗ ತಿಂದರೆ ಆಗುತ್ತೆ ಅಂತ ಹಾಲು ಕಾಯಿಸ್ತಾ ಇದ್ದೀನಿ. ನೋಡಿ, ಸಂಜೆ ಅಷ್ಟರಲ್ಲಿ ಮಕ್ಕಳೆಲ್ರಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ, ಪೂಜೆ ಮಾಡೋಣ ಎಲ್ಲರೂ ಒಟ್ಟಿಗೆ ಅಂತ.
ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ, ಟೈಮ್ ಆಗಿತ್ತಲ್ವ, ಅದಕ್ಕೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಅಲ್ಲಿ ವೀಡಿಯೋಸ್ ಏನು ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆ ಹತ್ರದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು, ಅಲ್ಲಿ ಹೋಗಿದ್ವಿ. ಅಲ್ಲಿ ವೀಡಿಯೋಸ್ ಏನು ಮಾಡೋಕ್ಕಾಗಲಿಲ್ಲ ನನಗೆ. ದೇವಸ್ಥಾನಕ್ಕೆ ಹೋಗಿ ಬಂದು ಊಟ ಮಾಡೋಣ ಅಂತ ಎಲ್ಲರೂ ಕೂತಿದ್ದೀವಿ. ಓಕೆ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನನ್ನ ಟ್ವಿನ್ ಮಕ್ಕಳ ಬರ್ತ್ಡೇ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.